ವಿಚಾರಗಳನ್ನು ಅವರು ಮಾತಾಡೋಕ್ಕೆ ಅಧಿಕಾರ ಇಲ್ಲ,
I'm not entertaining it sir, I'm not entertaining
ನೋಡಿ,
ಅವ್ರಿಗೆ ಅಧಿಕಾರ ಇಲ್ಲ.
it. ಬನ್ನಿ.
ವೀರೇಂದ್ರ ಹೆಗಡೆ ಅವ್ರ ಬಗ್ಗೆ,
ನೋ ನೋ ನೋ
ನೋಡಿ,
ಅವರ ಕುಟುಂಬದ ಬಗ್ಗೆ ಏನಾದ್ರು ಡೆರಾಗೇಟರಿ ಮಾತಾಡಿದ್ರೆ ಅದೇ
ನೋ, ಅದನ್ನ ನಾವು ಪ್ರಶ್ನೆ ಮಾಡಿದೀವಿ, ನಾವು ಅದನ್ನ ಪ್ರಶ್ನೆ
ನಾನು
ಉತ್ತರ ವಾಪಸ್ ಸಿಗುತ್ತೆ.
ಮಾಡಿದೀವಿ. Let's not go there.
ನಾನು
ನಾವು ಅದನ್ನ
ಆ ಇವೆಲ್ಲ ಬಂಬಳಿ
ನಾನು
ಪ್ರಶ್ನೆ ಮಾಡಿದೀವಿ, ನಾವು ಅದನ್ನ
ನಾಟಕಗಳು ಇವೆಲ್ಲ ನಡೆಯಲ್ಲ.
ನಾನು ವೇ ನಾನು ನೀವು ಹೇಳ್ದ
ಪ್ರಶ್ನೆ ಮಾಡಿದೀವಿ. ಕೇಳಿಸ್ಕೋಬೇಕು ಸರ್,
ವೀರೇಂದ್ರ ಹೆಗಡೆ ಅವರ ಬಗ್ಗೆ, ಕುಟುಂಬದ ಬಗ್ಗೆ,
ನೀವು ಹೇಳ್ದಂಥವ್ರ ಹೆಸರು ನಾನು
ಕೇಳಿಸ್ಕೊಳ್ಬೇಕು, ಕೇಳಿಸ್ಕೊಳ್ಬೇಕು.
ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ರೆ ಹಾ
ಹೇಳಿಲ್ಲ.
ಚಂದ್ರಶೇಖರ್ ಸರ್ ಕೇಳಿಸ್ಕೊಳ್ಬೇಕು.
ನನ್ನ ಬಾಯಿನೇ ತುರುಕಬೇಡಿ. ನಾನು ಆ ಹೆಸರು ಹೇಳಿಲ್ಲ,
ರಿಪೀಟ್ ಮಾಡಿ, repeat ಮಾಡಿ.
Chandrashekhar sir,
ನಾನು ಆ ಹೆಸರು ಹೇಳಿಲ್ಲ. ನೀವು ಹೇಳ್ತಾ
ವೀರೇಂದ್ರ Hegde
Chandrashekhar sir, calm down,
ಇದ್ದೀರಾ, ನೀವು
ಬಗ್ಗೆ, ಅವ್ರ
calm down,
ಹೇಳ್ತಾ ಇದ್ದೀರಾ,
ಕುಟುಂಬದ ಬಗ್ಗೆ ಏನಾದ್ರೂ
calm down and listen.
ಅವ್ರಿಗೆ ಅವಮಾನ ನೀವು ಮಾಡ್ತಾ ಇದ್ದೀರಾ,
ಬಂಬರಿ ನಾಟಕ ಆಡಿದ್ರೆ ಅದೇ ಉತ್ತರ ವಾಪಸ್ ಬರುತ್ತೆ.
Chandrashekhar sir, Chandrashekhar sir, ನೀವೊಂದು ಪಕ್ಷದ ಪ್ರತಿನಿಧಿಯಾಗಿದ್ದೀರಿ, ಹಾಗಾಗಿ
ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಿ ಅವ್ರಿಗೆ ಅವಮಾನ ನೀವು ಮಾಡ್ತಾ ಇದ್ದೀರಾ, ನಾನು ಮಾಡ್ತಾ ಇಲ್ಲ.
ನನಗೆ ರಿಪೀಟ್ ಮಾಡ್ರಿ, ರಿಪೀಟ್ ಮಾಡಿ ವಿಡಿಯೋನ.
ನಾನು ಕೈ ಮುಗಿದು ಪ್ರಾರ್ಥನೆ. ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಚಂದ್ರಶೇಖರ್ ಸರ್, ಕೇಳಿಸ್ಕೊಳ್ಳಿ.
ಏನ್ ಹೇಳಿದ್ರು ಕೇಳಿ, ಇವ್ರು ಏನ್ ಹೇಳಿದ್ರು ಅಂತ ಹೇಳಿ. ಏನ್ ವೀರೇಂದ್ರ ಹೆಗಡೆ ಫ್ಯಾಮಿಲಿಯಿಂದ ಸಿದ್ಧ ತೆಗ್ದಿದ್ಯೇನ್ರಿ?
ನೀವು ಕೇಳಿಸ್ಕೊಳ್ಳೋಕ್ ಸಿದ್ಧ ಇಲ್ಲ ಅಂತಂದ್ರೆ ಅನಿವಾರ್ಯವಾಗಿ ಮೈಕ್ ಕಟ್ ಮಾಡ್ಬೇಕಾಗತ್ತೆ, ಅನಿವಾರ್ಯವಾಗಿ ಮೈಕ್ ಕಟ್ ಮಾಡ್ಬೇಕಾಗತ್ತೆ Chandrashekhar sir, Chandrashekhar sir,
ಕೇಳಿ ಅವ್ರ ಹೆಂಡತಿನ, ಕೇಳ್ರಿ ಅವ್ರ ಹೆಂಡತಿನ, ಅವ್ರ ಅಕ್ಕನ. ಹೇಳಮ್ಮ, ವೀರೇಂದ್ರ ಹೆಗಡೆ ಅವ್ರ ಫ್ಯಾಮಿಲಿಯಿಂದ ನಿಮಗೆ ತೆಗ್ದಿದ್ಯಾ? ನಿಮ್ಗೆ ಭಯ ಇದೆಯಾ?
I will not participate in this.
Chandrashekhar sir, this is not done.
I I can't I can't I I I can't speak in the midst of rowdies.
One second sir, let me handle this, let me handle this. One second ಇರಿ, one second ಇರಿ
If it is intellectual debate, they
ಅಲ್ಲಿ ಬಿಗಿಡ್ಕೊಂಡ್
Chandrashekhar sir.
should have patience.
ಮಾತಾಡ್ರೆ ಅದೇ ಭಾಷೆ ನಿಮಗೂ ಬರುತ್ತೆ.
ಚರ್ಚೆ ಹಿಂಗ್ ನಡೆಯೋದಿಲ್ಲ, ಚರ್ಚೆ ಹಿಂಗ್ ನಡೆಯೋದಿಲ್ಲ.
ನಾನೇನು ತಪ್ಪು ಮಾತಾಡಿಲ್ಲ. ಇವ್ರು ಅಲ್ಲಿ ಹಿಡಿದು ಮಾತಾಡಿ, ವಯಸ್ಸು ಅದೆಲ್ಲ ಮಾತಾಡಿ, ನಿಮಗಿನ್ನ ಚೆನ್ನಾಗಿ ಮಾತಾಡಿ
ಫ್ರೇಮ್ ನಲ್ಲಿ ಕೇವಲ ದೊರೆರಾಜ್ ಸರ್, ಫ್ರೇಮ್ ನಲ್ಲಿ
ರಿಪೀಟ್ ಮಾಡು, ಮತ್ತೆ
ನಮಗೂ ಬರುತ್ತೆ.
ಕೇವಲ ದೊರೆರಾಜ್ ಸರ್, ವಾಯ್ಸ್ ಅವ್ರದ್ದು
ರಿಪೀಟ್
I can shout
ಮಾತ್ರ,
ಮಾಡಿ ಅದು
better than you.
Voice ಅವ್ರದ್ದು ಮಾತ್ರ.
Shut your mouth,
ಬಿಡಿ.
Dorairaj sir continue ಮಾಡಿ,
shut your mouth.
ನಿಮ್ಗೆ ನಿಮ್ಗೆ ನಾಲ್ಕು ಮಾತಾಡಕ್ ಬರುತ್ತೆ.
I can shout better than you.
Dorairaj sir continue ಮಾಡಿ.
ಸುಮ್ಮನೆ ಕೂತ್ಕೊಳ್ರಿ.
I can shout better than
ನಿಮ್ಗೆ
Dorairaj sir ವಿಷಯಕ್ಕೆ
you.
ಯೋಗ್ಯತೆಗಳು ಜನ
ಬನ್ನಿ,
ವಿಷಯ ಅರ್ಥ
ಜಾಜಕ್ಕೆ ಗೊತ್ತು.
ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ ಸರ್, ವಿಷಯಕ್ಕೆ ಬನ್ನಿ.
ಮಾಡ್ಕೊಳ್ಳಿ, ಸತ್ಯ ಗೊತ್ತಿಲ್ಲ ನಿಮಗೆ. ನೀವೇನು ಅಂತ ಅರ್ಥ ಮಾಡ್ಕೊಳ್ಳಿ, ಕೂಗಾಡಿದ್ರೆ ಏನರ್ಥ?
ಚಂದ್ರಶೇಖರ್ ಸರ್, you you should not interrupt now. ಇವ್ರದ್ದು ಮಾತ್ರ ವಾಯ್ಸ್ ಆನ್ ಏರ್, ಇವ್ರು ಮಾತ್ರ ಫ್ರೇಮ್.
ಭಾಷೆ ಸರಿಯಾಗಿ ಬರ್ಲಿ ಅಷ್ಟೇ ಮಾತಾಡ್ಬೇಕಾರೆ.
ದೊರೆರಾಜ್ ಅವ್ರು ಮಾತ್ರ ಫ್ರೇಮ್ ನಲ್ಲಿ, ಅವ್ರದ್ದು ವಾಯ್ಸ್ ಮಾತ್ರ on air. P C R, I request you, ಅವ್ರದ್ದು ವಾಯ್ಸ್ ಮಾತ್ರ ಆನ್ ಏರ್. ಮುಂದುವರ್ಸಿ ಸರ್.
ಮೇಡಮ್, ಈಗ ಚಿನ್ನನವರಿಗೆ ಜಾಮೀನ್ದಾರು ಸಿಕ್ಕಿಲ್ಲ.
ಹ್ಮ್
ಜಾಮೀನ್ದಾರನ್ನು ಈ ಸರ್ಟಿಫೈಡ್ ಕಾಪಿ ಮಂಗಳೂರು ಸೆಷನ್ಸ್ ಕೋರ್ಟಿಂದ ಬೇಲ್ ಆರ್ಡರ್ ತೊಗೊಂಡು ಅದನ್ನು Belthangady court ಲ್ಲಿ ಜಾಮೀನ್ದಾರ ಸಮಕ್ಷ ಪ್ರೊಡ್ಯೂಸ್ ಮಾಡಿದರೆ ಚಿನ್ನಯ್ಯ will come out.
ಹ್ಮ್ ಹ್ಮ್
ಇದು ವಾಸ್ತವ ಈಗಿರ್ತಕ್ಕಂಥ ಪರಿಸ್ಥಿತಿ.
ಸರಿ,
ಇದರಲ್ಲಿ ನಾನೇನು ಕಟ್ಟುಕತೆ ಹೇಳುವಂಥದ್ದು, ಸುಳ್ಳು ಹೇಳೋ ನನಗೇನು ಅವಶ್ಯಕತೆ ಇಲ್ಲ, ನನಗೇನು ಪ್ರಚಾರ ಬೇಕಿಲ್ಲ, ನನಗೆ ಯಾವ ಕೇಸು ಬೇಕಿಲ್ಲ, ಯಾವ ಕಾಸು ಬೇಕಿಲ್ಲ.
ಹ್ಮ್ ಸರಿ.
ನೀವು ನನ್ನ ಡಿಸ್ಕಷನ್ ಬನ್ನಿ ಅಂದರೆ ನಾನು ಬಂದಿದ್ದೀನಿ. ಈಗಲೂ ಸಹ
ಈ ಈಗ ಚಿನ್ನಯ್ಯನನ್ನ ಸಂಪರ್ಕ ಮಾಡೋ ಪ್ರಯತ್ನ ಮಾಡಿದ್ರು ಅನ್ನೋದು ನಿಮ್ ವಾದ, ಮಾಡಿಲ್ಲ ಅನ್ನೋದು ಅವ್ರ ವಾದ. ವೀಕ್ಷಕರಿಗೆ ಬಿಡೋಣ, ಈಗ ವಿಷಯಕ್ಕೆ ವಾಪಸ್ ಬನ್ನಿ.
ಅವರಿಷ್ಟ. ಇದರಲ್ಲಿ ಇದರಲ್ಲಿ ಅನೇಕ ಶಕ್ತಿಗಳು ಕೆಲಸ ಮಾಡ್ತಾ ಇದೆ.
ಹ್ಮ್
ಯಾರಿಗೂ ನ್ಯಾಯವನ್ನು ನೋಡುವಂಥದ್ದು, ಸತ್ಯವನ್ನು ಪರಿಶೋಧನೆ ಮಾಡತಕ್ಕಂಥ ಆಸಕ್ತಿ ಇಲ್ಲ. ಎಲ್ಲರೂ ಸಹ ಭಾವನಾತ್ಮಕವಾಗಿ ಉದ್ರೇಕಕ್ಕೊಳಗಾಗಿ ಗುಂಡಾಗಿರಿ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ನಾನು I am sorry to say that.
ಸರಿ, ಈಗ ನನ್ನ ನನ್ನ ಪ್ರಶ್ನೆ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಸರ್.
ಹಾಂ ಹಾಂ ಹಾಂ
ಈ ಪ್ರಕರಣದಲ್ಲಿ ಜಯಂತ್ ಅವರನ್ನಾಗ್ಲಿ, ಮಟ್ಟಣ್ಣನವರವರನ್ನಾಗ್ಲಿ ಅಥವಾ ಉಳಿದ ಇನ್ನಿಬ್ಬರನ್ನ ಆರೋಪಿಗಳು ಅಂತ ಹೇಳಿ ಪರಿಗಣಿಸಲ್ ಆಗಿದೆಯಾ ಇಲ್ವಾ?
ಹಾಂ ಈಗ ಚಂದ್ರಶೇಖರ್ ಅವರು ಸ್ವಲ್ಪ ಸುಮ್ಮನಿದ್ರೆ ನಾನು ನೀಟಾಗಿ ಮಾತಾಡ್ತೀನಿ. ವೈಯಕ್ತಿಕವಾಗಿ ಅಟ್ಯಾಕ್ ಮಾಡೋದು ಬೇಡ. ನನಗೂ ನೀವೇ ನನ್ನ ಶತ್ರು ಅಲ್ಲ, ನಾನೇ ನಿಮ್ಮ ಶತ್ರು ಅಲ್ಲ.
ರೈಟ್ ಸರ್, ವಿಷಯ ಚರ್ಚೆ ಮಾಡೋಣ ಬನ್ನಿ, ಉತ್ತರಕ್ಕೆ ಬನ್ನಿ,
ನಾನು ನನ್ನ ನನ್ನ ಜೀವನದಲ್ಲಿ ಒಂದು ಸಾವಿರ ಪ್ಯಾನಲ್ ಡಿಸ್ಕಷನ್ಗೆ ಹೋಗಿರ್ಬೋದು. ಇವತ್ತಿನ ಅನುಭವ ನಂಗೆ ಯಾವತ್ತೂ ಆಗಿಲ್ಲ.
ಉತ್ತರಕ್ಕೆ ಬನ್ನಿ ಸರ್, ಉತ್ತರಕ್ಕೆ ಬನ್ನಿ sir.
This is very bad, this is very bad.
Let's not waste time. ಉತ್ತರಕ್ಕೆ ಬನ್ನಿ, ಉತ್ತರಕ್ಕೆ ಬನ್ನಿ
Let us let us talk intellectually.
ಯಾರ ಕುಟುಂಬದ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ಗೂ ಗೌರವ
ಸರ್. ಬೇಡ, ನಾವು ಬೇಡ
ನಾನು ಕುಟುಂಬದ ಬಗ್ಗೆ
ಇರಲಿ.
ಬೇಡ, ಅವರೆಲ್ಲೂ
ಹೇಳಿಲ್ಲ ಚಂದ್ರಶೇಖರ್,
ಹಾ, ರಿಪೀಟ್
ಮಾತಾಡಿಲ್ಲ,
ನಾನು
ಮಾಡಿ, ಸರಿ ಆಯ್ತು, ಆಯ್ತು,
ಅವರೆಲ್ಲೂ ಮಾತಾಡಿಲ್ಲ.
ಕುಟುಂಬದ ಹೆಸರೇ ಹೇಳಿಲ್ಲ Chandrashekhar.
ಕಂಟಿನ್ಯೂ ಮಾಡಿ,
ವಿಷಯಕ್ಕೆ ಬನ್ನಿ, ವಿಷಯಕ್ಕೆ
This
continue ಮಾಡಿ,
ಬನ್ನಿ,
is very bad, this is very bad.
ಹಾ ಕಂಟಿನ್ಯೂ ಮಾಡಿ. ಯಾರು ಆಡಳಿತ ಆಡಳಿತದಲ್ಲಿ ಇರ್ತಕ್ಕಂಥ ಕುಟುಂಬ
ವಿಷಯಕ್ಕೆ ಬನ್ನಿ.
Have patience, have patience first, have
ಯಾರ್ರೀ? ಆಡಳಿತದಲ್ಲಿ ಕುಟುಂಬ ಯಾವ್ದು?
Chandrashekhar sir,
patience, have patience,
ಆಯ್ತು, ಮತ್ತೆ ಮಾತಾಡಿ. ಮತ್ತೆ ನನ್ನನ್ನಾಕೆ ಮಾತಾಡಿಸ್ತೀರಾ?
Chandrashekhar sir,
have patience.
ಮಾತಾಡಿ,
Chandrashekhar sir, sir ನೀವು
ನಿಮ್ಮನ್ನು
ಅದೇನಿದೆ ಮಾತಾಡಿ.
ಉತ್ತರ ಮಾತ್ ನೀವು
ಮಾತಾಡಿಸೋ ಅನಿವಾರ್ಯತೆ ನನಗೇನೂ
ಹಾ
ಉತ್ತರ ಮಾತಾಡಿ ಸರ್.
ಇಲ್ಲ, ನಿಮ್ಮಿಂದ ನನಗೇನೂ
ಮಾತಾಡಿ, ಆಯ್ತು ಆಯ್ತು ಮಾತಾಡಿ,
ದೊರೆರಾಜ್ ಸರ್,
ಆಗಬೇಕಾದಿಲ್ಲ.
ಆಯ್ತು ಮಾತಾಡ್ರಿ.
ಹಾಂ
ದೊರೆರಾಜ್ ಸರ್, ಉತ್ತರಕ್ಕೆ ಬನ್ನಿ, ನೀವು
ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ?
ಸರಿ, ನಾನೆಲ್ಲ ಪ್ರವೋಕ್ ಮಾಡ್ತಾರೆ ಇವರು.
ಉತ್ತರ ಉತ್ತರಕ್ಕೆ ಬನ್ನಿ. Don't get provoke sir, ಉತ್ತರ ಮಾತಾಡಿ.
ಈಗ ಈ ಕ್ರೈಮ್ ನಂಬರ್ ಮೂವತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಾಲನ್ ಅವರು ಅದು ವಾದ ಮಾಡ್ತಿದ್ದಾರೆ, ಧನಂಜಯ ಅವರು ಮಾಡ್ತಿದ್ದಾರೆ, ಧರ್ಮಸ್ಥಳ ಮೋಹಿತ್ ಮಾಡ್ತಿದ್ದಾರೆ, ಉಡುಪಿಯ ಅಂಬಿಕಾ ಪ್ರಭು ಮಾಡ್ತಿದ್ದಾರೆ, ಬೆಳ್ತಂಗಡಿಯ ಸಿರಾಜುದ್ದೀನ್ ಮಾಡ್ತಿದ್ದಾರೆ, ಇನ್ನು ಹತ್ತು ಹಲವು ವಕೀಲರುಗಳು ಈ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಅವರೆಲ್ಲರೂ ಸಹ ನನ್ನ ಸಂಪರ್ಕದಲ್ಲಿದ್ದಾರೆ, ನಾನು ಅವರ ಸಂಪರ್ಕದಲ್ಲಿದ್ದೇನೆ. ವಾಸ್ತವಾಂಶಗಳೇನೇ ಅದನ್ನು ಮಾತ್ರ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ, ಜನಗಳಿಗೆ ತಪ್ಪು ಸಂದೇಶ ಹೋಗಬಾರ್ದು.
ಸರಿ.
ಈಗ ಕ್ರೈಮ್ ನಂಬರ್ ಮೂವತ್ತೊಂಬತ್ತು ಎರಡು ಸಾವಿರದ ಮೂ ಇಪ್ಪತ್ತೈದರಲ್ಲಿ Belthangady court Mahesh Thimarodi ವಕಾಲತ್ತಾಕಿ ಕೆಲವು ದಾಖಲೆಗಳನ್ನು ಕೇಳಿದರು, ಕೋರ್ಟ್ ಕೊಡಲ್ಲ ಅಂತ ಹೇಳಿದ್ರು. ತದನಂತರ ಜಯಂತ್ ನನ್ನ ಹತ್ರ ಐದಾರು ಸಲ ಬಂದರು, ಸರ್ ಇದು ಆಗ್ತಾ ಇಲ್ಲ, ನೀವೇ ದಯವಿಟ್ಟು ಬರಬೇಕು ಅಲ್ಲಿಗೆ ಅಂತ. ಇಲ್ಲ ನಾನು ಬರೋಕ್ಕಾಗಲ್ಲ, ಅಷ್ಟು ದೂರ, ನಾನು ಬೇರೆ ಕೆಲಸಗಳಿದೆ ಅಂತ. ಇಲ್ಲ ಬರಬೇಕು ಸರ್. ನಾನು ಹೋದೆ, ನಾನು ಕೋರ್ಟಿಗೆ ವಕಾಲತ್ತನ್ನು ಸಲ್ಲಿಸಿದೆ. ಜಡ್ಜು, ನೀವು ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ. ಜಡ್ಜು ಹೇಗೆ ವಕಾಲತ್ತಾಗ್ತೀರಾ ನೀವು, ನಿಮ್ಮ ಪಾತ್ರದಲ್ಲಿ ಏನು ಅಂತ ಹೇಳಿದರು. ಒಂಬತ್ತು ಬಾರಿ ನಾನು ನೋಟಿಸ್ ಕೊಟ್ಟಿದ್ದೀರಿ, ನಾನು ವಿಚಾರಣೆಗೆ ಹಾಜರಾಗಿದ್ದೀನಿ, ಕೊನೆಯಲ್ಲಿ ನೀವು ವಿಚಾರಣೆ ಬರದೇ ಹೋದರೆ ನಿಮ್ಮನ್ನು ಬಂಧಿಸ್ತೀವಿ ಅಂತ ಹೇಳಿ ಬರದಿಯಾರ ನೋಡಿ ಅಂತ ನೋಟಿಸನ್ನು ಓದಿ ಹೇಳಿದ ಮೇಲೆ ಆ ನೋಟಿಸನ್ನು ವಕಾಲತ್ತನ್ನು ಜಡ್ಜು ದಾಖಲೆಗೆ ತಕ್ಕೊಂಡ್ರು. ತಗೊಂಡು ಆದಮೇಲೆ ಅವ್ರು ಹೇಳಿದರು, ಎಸ್ I T ಅವರು ಹೇಳಿದ್ದಾರೆ ಈ ದಾಖಲೆಗಳನ್ನು ಯಾರು ಕೊಡ್ಕೂಡ್ದು ಅಂತ ಹೇಳಿ, ಇದು ತನಿಖಾ ಹಂತದಲ್ಲೇ ಇದೆ ಅಂತ ಹೇಳಿದರು.
ಸರಿ.
ಆಗ ಕೋರ್ಟಲ್ಲಿ ದೀರ್ಘವಾದ ವಾದಗಳು ನಡೀತು. ಆ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಈ ದಾಖಲೆಗಳು ಅಫಿಷಿಯಲ್ ಸೀಕ್ರೆಟ್ಸ್ ಆ್ಯಕ್ಟಲ್ಲಿ ಬರಲ್ಲ, ಇದು ಪೋಕ್ಸೋಗೆ ಸಂಬಂಧಪಟ್ಟಿದ್ದಲ್ಲ, ನ್ಯಾಷನಲ್ ಸೆಕ್ಯೂರಿಟಿಗೇನೋ ಸಂಬಂಧಪಟ್ಟಿದ್ದಲ್ಲ, ಇದರಲ್ಲಿ ಯಾವುದೇ ರಹಸ್ಯಗಳಿಲ್ಲ, this is part of public record.
ಹ್ಮ್ ಹ್ಮ್ ಸರಿ.
ಈ ದಾಖಲೆಗಳು ನಮ್ಮ ಸಿಕ್ಕದೆ ಹೋದರೆ ಮುಂದೆ ನಾವು ಏನು ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಚಿನ್ನಯ್ಯನಿಗೂ ಕಷ್ಟ ಆಗುತ್ತೆ, ಜಯಂತ್ಗೂ ಕಷ್ಟ ಆಗುತ್ತೆ, ಮಹೇಶ್ಗೂ ಕಷ್ಟ ಆಗುತ್ತೆ.
ಸರಿ, ಇವಾಗ ಇವಾಗ ಕೋರ್ಟ್ ಅದನ್ನ ಕೊಡ್ಲಿಕ್ಕೆ ಒಪ್ಕೊಂಡಿದೆ ಅನ್ನೋದು ನನ್ನ ನನ್ನ ಸಿಕ್ಕಿರೋ ಮಾಹಿತಿ.
ಅಲ್ಲಲ್ಲ ಅಲ್ಲ ಅಲ್ಲ ನಿಮ್ಗೆ ಗೊತ್ತಿದೆ ಅಲ್ಲ, ಅದು ಅದನ್ನೇ ಆರೋಪಿಗಳ ವಿಚಾರದಲ್ಲಿ
ನನ್ನ ಪ್ರಶ್ನೆಗೆ ಒಂದು ಉತ್ತರ ಕೊಟ್ಬಿಡಿ ಸರ್. ಆರೋಪಿಗಳು ಅಂತ ಹೇಳಿ ಪರಿ ಅಲ್ಲ, ಆರೋಪಿಗಳು ಅಂತ ಪರಿಗಣಿಸಿದ್ದಾರಾ ಇಲ್ವಾ?
ನಾನು ದಾಖಲೆಗಳನ್ನು ನೋಡಿಲ್ಲ, ದಾಖಲೆಗಳನ್ನು ನೋಡದೆ ನಾನು ಮಾತಾಡೋಕ್ಕಾಗೋದಿಲ್ಲ.
ಹ್ಮ್ ಸರಿ, ಈ ಈ ಪಾಯಿಂಟ್ಗೆ ಒಂದು ನಿಮ್ಮಿಂದಲೇ ಸ್ಪಷ್ಟೀಕರಣ ಬೇಕು ಸರ್.
ಆದರೆ ನನಗೆ ನನಗೆ ಆ
ಒಂದು ರ್ಯಾಂಡಮ್ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳ್ತಾರೆ ನೀವು ವಾದ ಮಾಡಿದ್ದೀರಿ ಅಂತ. ಏನಂತ? ಬಿ ಎನ್ ಎಸ್ ಎಸ್ ಇನ್ನೂರ ಮೂವತ್ತು, ಸಿ ಆರ್ ಪಿ ಸಿ ಇನ್ನೂರ ಏಳರ ಪ್ರಕಾರ ಆರೋಪಿಗಳಿಗೆ ಹದಿನಾಲ್ಕು ದಿನಗಳ ಒಳಗೆ ಎಲ್ಲಾ ದಾಖಲೆಗಳನ್ನ ಕೊಡ್ಬೇಕಾಗತ್ತೆ ಅಂತ ಹೇಳಿ ನೀವು ವಾದ ಮಾಡಿದ್ದೀರಿ ಅಂತ ಹೇಳಿ ಯೂಟ್ಯೂಬ್ ಚಾನೆಲ್ ಹೇಳ್ತಿದೆ.
ಅಲ್ಲ, ನಾನು
ಇಲ್ಲಿ ಆರೋಪಿಗಳು ಯಾರು? ದಾಖಲೆ ಹಂಗೆ ಕೇಳೋಂಗಿದ್ರೆ ಚಿನ್ನಯ್ಯ ಅವ್ರ ಪರವಾಗಿ ಯಾರು ಕೇಳಬೇಕಾಗಿತ್ತು. ಇಲ್ಲಿ ಆರೋಪಿ ಯಾರು? ಯಾರ ಪರವಾಗಿ ದಾಖಲೆ ಕೇಳ್ತಿರೋದು?
ಒಂದು ನಿಮಿಷ ಒಂದು ನಿಮಿಷ ನಾನು ಒಂದು ನಿಮಿಷ ಹೇಳ್ತೇನೆ. ನಾವು ಅರ್ಜಿಯನ್ನು ಹಾಕಿ ನ್ಯಾಯಾಧೀಶರಲ್ಲಿ ವಾದ ಮಾಡಿದಾಗ ನೀವು ಯಾವ ರೀತಿ ನೀವು ಈ ದಾಖಲೆಯನ್ನು ಕೇಳಿದ, ಏನು ಪಾತ್ರ ಇದರಲ್ಲಿ, ನೀವು ಅಪರಾಧಿನಾ, ನೀವು ಆಸಕ್ತ ವ್ಯಕ್ತಿಯಾ ಅಂತ ಕೇಳಿದರು. ಆಗ ನಾವು Karnataka criminal rules of practice chapter ಫೋರ್ಟನ್ನು ತೆಗೆದು ಫೋರ್ಟೀನ ತೆಗೆದು ನಾವು ಓದಿದ್ವಿ. ಭಾರತೀಯ ಸಾಕ್ಷ್ಯತ್ವ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಕ್ಷನ್ ಎಪ್ಪತ್ತಾರನ್ನು ಓದಿ ಹೇಳಿದ್ವಿ. ಹಳೆ ಸಿ ಆರ್ ಪಿ ಸಿ ಇನ್ನೂರ ಏಳು, ಹೊಸ ಬಿ ಎನ್ ಎಸ್ ಎಸ್ ಇನ್ನೂರ ಮೂವತ್ತರನ್ನು ಓದಿ ಹೇಳಿದ್ವಿ. ಒಂದು ನಿಮಿಷ ನಂಗೆ ನೀವು ಅನುಮತಿ ಕೊಡಬೇಕು, ಇದು ಕಬ್ಬಿಣದ ಕಡಲೆ, ಅರ್ಥ ಆಗಲ್ಲ ಯಾರಿಗೂ.
ಸರಿ, ಇಲ್ಲ ಸರ್, ನಮ್ಮ ವೀಕ್ಷಕರು ಬುದ್ಧಿವಂತರಿದ್ದಾರೆ, ಅರ್ಥ ಮಾಡ್ಕೊಳ್ತಾರೆ.
ನಂತರ ಹಾಂ. ಅಲ್ಲ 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 ಕಾನೂನು ವಿಚಾರ ಎಷ್ಟೇ ಬುದ್ಧಿವಂತರ ಜಡ್ಜಸ್ಗೂ ಕಲಿಸಲ್ಲ ಕಷ್ಟ ಆಗುತ್ತೆ.
ಸರಿ, ಬಂದೆ ಚಂದ್ರಶೇಖರ್ Chandrashekhar thirty seconds.
ನಂತರ ನಂತರ
Hmm
Article twenty one and fourteen of the Constitution of India, every citizen has got a right for free trial, and whatever the records are there, whether he is an accused or an interest person, those records has to be given to him ಅಂತ law says.
Hmm
ಅದು ಇನ್ ಸಪೋರ್ಟ್ ಆಫ್ that ಎರಡು ಸುಪ್ರೀಂ ಕೋರ್ಟ್ ಜಜ್ಮೆಂಟು, ಎರಡು ಕರ್ನಾಟಕ ಹೈಕೋರ್ಟ್ ಜಜ್ಮೆಂಟು, ಒಂದು ಕೇರಳ ಕೋರ್ಟ್ ಜಜ್ಮೆಂಟು, ಒಂದು ಬಾಂಬೆ ಕೋರ್ಟ್ ಜಜ್ಮೆಂಟು, ಒಂದು ಡೆಲ್ಲಿ ಕೋರ್ಟ್ ಜಜ್ಮೆಂಟ್ಗಳನ್ನ ನಾವು ಕೋರ್ಟ್ ಕೋರ್ಟ್ ಮಾಡಿ ವಾದ ಮಾಡಿದ ನಂತರ ನ್ಯಾಯಾಲಯ ಮಂಜೂರು ಮಾಡಿದೆ.
ಸರಿ
ಇನ್ನೂ ಕೈ ಸಿಕ್ಕಿಲ್ಲ ದಾಖಲೆಗಳು.
ಸರಿ ಸರ್, ನನ್ನ ಪ್ರಶ್ನೆಗೆ ನನಗೆ ಇನ್ನೂ ಉತ್ತರ ಸಿಗ್ಲಿಲ್ಲ ಸರ್. I know ನನ್ನ ಬೇರೆ ಪ್ಯಾನಲಿಸ್ಟ್ಗಳು ವೇಟ್ ಮಾಡ್ತಿದ್ದಾರೆ, ಬಟ್ ನನಗೆ ಈ ಪ್ರಶ್ನೆಗೆ ಉತ್ತರ ಬೇಕೇ ಬೇಕು. ಈ ವಾದ ನಿಮ್ಮ ಕಡೆಯಿಂದ ಆಗಿದ್ದು ಹೌದಾ?
ಹೌದು.
ಆರೋಪಿಗಳಿಗೆ ಹದಿನಾಲ್ಕು ದಿನಗಳ ಒಳಗಾಗಿ ದಾಖಲೆಗಳನ್ನ ಕೊಡಬೇಕು ಅನ್ನೋದು?
ಇಲ್ಲ, ಹದಿನಾಲ್ಕು ದಿನ ಹದಿನಾಲ್ಕು ದಿನ ಅನ್ನತಕ್ಕಂಥದ್ದು ನಾನು ಸ್ಪಷ್ಟವಾಗಿ ಏನೂ ಹೇಳಿಲ್ಲ.
Smitha, can I
ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್.
ಸೆಕ್ಷನ್ಸ್ಗಳನ್ನು ಓದಿ ಹೇಳಿ ಆ ಪ್ರಕಾರ ಎಲ್ಲ ದಾಖಲೆಗಳ ಪ್ರತಿಗಳು ನಮಗೆ ನೋಡೋಕ್ಕಾದ್ರೂ ಅವಕಾಶ ಕೊಡಿ, ಇಲ್ಲ ಅಂದರೆ ಆ ಪ್ರತಿಗಳನ್ನು
Hmm hmm Did you mention B N S S two thirty and C R P C two nought seven?
Yes, I have mention.
ಅದ್ರ ಪ್ರಕಾರ ಏನು ಹದಿನಾಲ್ಕು ದಿನಗಳ ಒಳಗೆ ಆರೋಪಿಗಳಿಗೆ ದಾಖಲೆ ಕೊಡಬೇಕು ಅನ್ನೋದಾ?
ನಾನು ನಾನು ಪುಸ್ತಕ ಲಾ ಪುಸ್ತಕ ತಂದಿಲ್ಲ, ನಾನು ಕೋರ್ಟಿಂದ ಸೀದಾ ಬಂದಿದ್ದೀನಿ.
ಆಯ್ತು, ಅಲ್ಲಿಗೆ ಅಲ್ಲಿಗೆ right.
ಇನ್ನೊಂದ್ಸಲ ನೀವು ನನ್ನ ಕರೀರಿ, ಇನ್ನೊಂದ್ಸಲ ಕರೀರಿ,
I got my answer.
ನೋಡಿ ಸ್ಮಿತಾ, ಜಸ್ಟ್ ಟೆನ್
ಒಂದಲ್ಲ ಎರಡು ಗಂಟೆ ನಾನು ಹೇಳ್ತೇನೆ.
Jitendra ಅವರು ಬಂದೆ ಸರ್, ಬಂದೆ ಬಂದೆ ಜಿತೇಂದ್ರ ಅವರೇ.
ಸೆಕೆಂಡ್ಸ್ ಮೋರ್.
ಅಲ್ಲಿಗೆ ಈ ಯೂಟ್ಯೂಬ್ ನಲ್ಲಿ ಕುತ್ಕೊಂಡು ಬಿಟ್ಟಿ ಭಾಷಣ ಮಾಡುವವರು ಲಾಯರ್ ಹೇಳಿದ್ರು ಅಂತ ಹೇಳಿ ಸುಳ್ಳು ಹೇಳ್ತಿದ್ದಾರೆ, ಮತ್ತೊಂದು ಸುಳ್ಳು ಎಕ್ಸ್ಪೋಸೆ. ಇಲ್ಲಿ ಕೂತಿರುವ ಲಾಯರ್, ಅಲ್ಲಿ ವಾದ ಮಾಡಿದ ಲಾಯರೇ ಹೇಳಿದ್ದಾರೆ ಹದಿನಾಲ್ಕು ದಿನಗಳ ಒಳಗಾಗಿ ಆರೋಪಿಗಳಿಗೆ ಅನ್ನೋ ಪದವನ್ನ ಬಳಕೆ ಮಾಡಿ ನಾನು ವಾದ ಮಾಡಿಲ್ಲ ಅಂತ. ಅವ್ರು ಹೇಳ್ತಾರೆ ಆರೋಪಿಗಳು ಅನ್ನೋ ಪದ ಬಳಕೆ ಮಾಡಿ ನಾನು ವಾದ ಮಾಡಿದ್ದೀನಿ ಅಂತ ಹೇಳಿ. ಎಷ್ಟು ಸುಳ್ಳು ಸರ್?
ಇದು ಸುಳ್ಳು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕೆ ಹೇಳಿದ್ರೆ ಇವ್ರು ನಾನು ಅದ್ ನೆನಪಿಲ್ಲ ಅಂತ ಹೇಳಿದ್ದಾರೆ, ಇವರು ನಾನು ಹೇಳಲಿಲ್ಲ ಅಂತ ಹೇಳಿದ್ರೆ ಅವ್ರು ಹೇಳಿದ್ದು ಸುಳ್ಳು ಅಂತ ನಾವು ಹೇಳ್
ಹೌದು, ನಾನು ನೆನಪಿಲ್ಲ, ಪುಸ್ತಕದವ್ರು ನಾನು ಓದಬೇಕು ಅಂತ.
ಹ್ಮ್
ಹಾ ನನಗೆ ಆದ್ರೆ ನನಗೆ ಸ್ಪಷ್ಟತೆ ಇದೆ.
ಆಫ್ಟರ್ you sir.
ನಾನು ಇಷ್ಟು ಹೇಳಿದ ಪ್ರಕಾರ ಏನಂತ ಹೇಳಿದ್ರೆ, ಆರೋಪಿಗಳಾದ ಕಾರಣಕ್ಕಾಗಿಯೇ ಅವರಿಗೆ ಬಂಧಿಸ ಅಂದ್ರೆ ನೀವು ಬರದಿದ್ರೆ ಬಂಧಿಸಲಾಗುವುದು ಅಂತ ಕೊಳ್ತಾರೆ, ಇಲ್ದಿದ್ರೆ ಆ ತರ ಬಂಧಿಸುವಂತ ಒಂದು ನೋಟಿಸ್ ಅನ್ನ ಕಳಿಸುವ ಯಾವುದೇ ಸಾಧ್ಯತೆಗಳೇ.
Hmm
ಮತ್ತೆ ಈಗ ಆಲ್ರೆ ಆಲ್ರೆಡಿ ಚೆನ್ನೈನೇ ಸೂತ್ರಧಾರರು ಇದ್ದಾರೆ ಅಂತ ಹೇಳುದ್ರಿಂದ ಇದು ಟೆಕ್ನಿಕಲ್ ಪಾಯಿಂಟ್ ಇಂದ ಅವರು ಲಾಯರ್ಗಳು ಯಾಕೆ ಹೇಳುವುದಿಲ್ಲ ಅಂತ ಹೇಳಿದ್ರೆ ಅವರ ಏನು ಹಿತವನ್ನ ಕಾಯ್ಬೇಕಲ್ಲ ವಾದ ಮಾಡುವವರದ್ದು ಅವರ ಪರವಾಗಿ.
hmm hmm
ಹಾಗಾಗಿ ಈಗ ಸ್ಪಷ್ಟವಾಗಿ ಹೇಳಲಿಕ್ಕೆ ಮನಸ್ಸು ಮಾಡ್ಲಿಲ್ಲ ಅಷ್ಟೇ.
hmm
ಅಲ್ಲ, ನಾನು ಆರೋಪಿ ಅಂತ ಕೋರ್ಟಲ್ಲಿ ಅವನು ಒಪ್ಕೊಳ್ಳೋಕ್ಕಾಗಲ್ಲ.
ಇದರಲ್ಲಿ
ನನ್ನ ಕಕ್ಷಿದಾರ ನಾನು ಜೈಲಿಗೆ ಕಳಿಸ್ಲಾ?
ಅದಕ್ಕೆ ನಾನು ಹೇಳಿದ್ದು ಸರ್, ಯೂಟ್ಯೂಬರ್ ಸುಳ್ಳು ಹೇಳಿದ್ದಾರೆ, ನಿಮ್ಮ ವಾದದ ಬಗ್ಗೆ ಯಾವುದೇ ಆಕ್ಷೇಪ ಇಲ್ಲ ಸರ್, ನಿಮ್ಮ ವಾದ ಹಿಂಗಿದೆ ಅಂತ ಹೇಳಿ ತಿರ್ಚ್ ಹೇಳಿದ ಯೂಟ್ಯೂಬರ್ ಸುಳ್ಳು ಹೇಳಿದ್ದಾರೆ,
ಒಂದು ನಿಮಿಷ let me,
ಅಲ್ಲ ಅಲ್ಲ
ಜನ ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ.
ಒಂದು ನಿಮಿಷ
ಆರೋಪಿ
ಚಂದ್ರಶೇಖರ್ ಚಂದ್ರಶೇಖರ್
ಸ್ಮಿತಾ ಸ್ಮಿತಾ ಆ ಯೂಟ್ಯೂಬರ್ ಅಲ್ಲಿ ಸುಳ್ಳು ಹೇಳಿಲ್ಲ, ಇವರು ದಾರಿ ತಪ್ಪಿಸ್ತಾ ಇದ್ದಾರೆ ಇಡೀ ಚಾನಲ್ಗೆ. ಯಾಕೆ ಅಂತ ಹೇಳಿದ್ರೆ, ಯಾವಾಗ ಚಿನ್ನಯ್ಯ ಹೋಗಿ ಒನ್ ಏಯ್ಟಿ ಫೋರ್ ಸೆಕ್ಷನ್ ಇದನ್ನ ಇದನ್ನ ಕೊಟ್ಟರು, ಸ್ಟೇಟ್ಮೆಂಟ್ ಕೊಟ್ಟರು, ಆಗ್ಲೇನೆ ಇವ್ರ girish mattannavar, thimarodiನ, ಜಯಂತ್ನ ಮತ್ತೆ vittal gowda ನ ಆರೋಪಿ ಅಂತ ಮಾಡಾಗಿತ್ತು ಒಳಗಡೆಗೆ.
ಅದು ಇರ್ಬೋದು.
ಇವರು ಇವರು ವಾದ ಮಾಡಿದ್ದು ಕೂಡ ಆರೋಪಿಗಳ ಪರವಾಗಿ. ದಯಮಾಡಿ ದಾರಿ ತಪ್ಪಿಸ್ಬೇಡಿ, ಆರೋಪಿಗಳ ಪರವಾಗಿ ವಾದ ಮಾಡಿ, ಆರೋಪಿಗಳ ಪರವಾಗಿನೇ ಇವರು ಅದನ್ನ ಏನು ಇಂಪೀಡ್ ಇದೇನೋ ಅಪ್ಲಿಕೇಶನ್ ಹಾಕಿದ್ದು ಕೋರ್ಟಲ್ಲಿ.
ಅಲ್ಲ ಇವ್ ಇಲ್ಲ ಇಲ್ಲ ಆರೋಪಿಗಳು ಅಂತ ಎಲ್ಲಿದೆ?
ಇವಾಗ ಜ್ಞಾಪಕ ಇಲ್ಲ ಅಂತ ಹೇಳ್ತಾರಲ್ಲ ಇವ್ರು, ಹೇಳ್ಬಿಟ್ಟು
ಅಲ್ಲ, ಆರೋಪಿಗಳು ಅಂತ ಯಾವ ದಾಖಲೆಯಲ್ಲಿದೆ?
ಆಯ್ತು, ನೀವ್ ಹೇಳಿ ಸರ್, ಯಾವ ದಾಖಲೆ ಆಧಾರದ ಮೇಲೆ ನೀವು ಹೇಳ್ತಿದ್ದೀರಿ
ಯಾವ ದಾಖಲೆಯಲ್ಲಿದೆ ಆರೋಪಿ ಅಂತ?
ಇವ್ರು ದಾಖಲೆ ಅಂತ ಇವರೇ ಹೇಳಿ.
ಆರೋಪಿಗಳು.
ನಾನು ಹೇಳ್ತಾ ಇದ್ದೀನಲ್ಲ, ನೀವು ನೀವು ಹಾಕಿರೋದು ಅಪ್ಲಿಕೇಶನ್ ನನ್ನನ್ನು ಕೇಳಿದ್ರೆ ಅಪ್ಲಿಕೇಶನ್ ಹಾಕಿರೋದು
ಆರೋಪಿ ಅಂತ ಯಾವ ದಾಖಲೆಯಲ್ಲಿದೆ ನೋಡಿ. ನಾನು ಇಂಥವ್ರ ಜೊತೆಗೆ
ಅವ್ರು
ಇವ್ರು
ಇಂಥವ್ರ ಜೊತೆಗೆ ನಾನು
ಹೇಳ್ತಿದ್ದಾರೆ
ಹಾಕಿರೋದು ಇವ್ರು
ಡಿಸ್ಕಷನ್ ಬರಲ್ಲ,
ಚಂದ್ರಶೇಖರ್ ಅವರು ಅವ್ರು ಹೇಳ್ತಿದ್ದಾರೆ ಆರೋಪಿ ಅಂತ
ಹಾಕಿರೋದು ಅಪ್ಲಿಕೇಶನ್. ಹಾಗಾದ್ರೆ
ನಾನು ಬರಲ್ಲ.
ನಾನ್ ಹೇಳಿಲ್ಲ, ಆರೋಪಿ ಅಂತ ಹೇಳಿಲ್ಲ ಅವರು.
ಏನಂತ ಹಾಕಿದ್ದಾರೆ? ಏನಂತ ಹಾಕಿದ್ದಾರೆ?
ತೋರ್ಸಿ ನೀವು ದಾಖಲೆ ತೋರ್ಸಿ, ನೀವು
ಏನಂತ ಹಾಕಿದ್ದಾರೆ?
ದಾಖಲೆ ಕೊಡಿ, ದಾಖಲೆ ಕೊಡಿ ಅಂತ ಕೇಳಿ
ದಾಖಲೆ ತೋರ್ಸಿ, ದಾಖಲೆ ನೀವು
ತಗೊಂಬನ್ನಿ ದಾಖಲೆ ನೀವು ಹಾಕಿರೋದು.
ಕೋರ್ಟ್ ಕೊಡುತ್ತೆ, ಕೋರ್ಟ್
ತೋರ್ಸಿ.
ಹಾಗಾಗಿ ನೋಡಿ,
ಕೊಡುತ್ತೆ. Anyway anyway
ನಾನು
ಆರೋಪಿ ಅಂತ ಒಂದ್ ನಿಮಿಷ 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 ಟೆನ್ ಸೆಕೆಂಡ್ ನೀವು ದಾರಿ ತಪ್ಪಿಸ್ತಾ
moving on moving on Chandrashekhar ಅವರೇ, ನಿಮ್ಗೆ ಪ್ರಶ್ನೆ
this is very bad,
ಇದ್ದಾರೆ ಅಲ್ಲಿ.
ನಿಮಗೆ ಪ್ರಶ್ನೆ ಇಲ್ಲ, ನನ್ನ ಉತ್ತರ ಸ್ಪಷ್ಟವಾಗಿದೆ.
this is very bad. ಯಾರು ದಾರಿ ತಪ್ಪಿಸ್ತಾ ಇಲ್ಲ, ನೀವು ತಪ್ಪಿಸ್ತಾರೆ ಎಲ್ಲಾರನು.
ವಕೀಲರ ಪ್ರಕಾರ ವಕೀಲರೆಲ್ಲೂ ಕೂಡ, ಒಂದ್ ನಿಮಿಷ ಜಿತೇಂದ್ರ ಸರ್, ಒಂದ್ ನಿಮಿಷ, ವೀಕ್ಷಕರಿಗೆ ಕ್ಲಿಯರ್ ಆಗಿ ಹೋಗ್ಲಿ.
ಖಂಡಿತ ದಾಖಲೆ ಸಿಗ್ತದೆ ಅವರ ಆರೋಪಿಗಳು ಅಂತ.
ವಕೀಲರು ಇಲ್ಲಿ ಕುತ್ಕೊಂಡು ಹೇಳ್ತಿದ್ದಾರೆ ನಾನು ಎಲ್ಲೂ ಆರೋಪಿ ಅಂತ ಹೇಳಿಲ್ಲ ಅಂತ.
ಇಲ್ಲ ಇಲ್ಲ, ನಾನು ಆ ರೀತಿ ಹೇಳ್ತಿಲ್ಲ.
ಹ್ಮ್
ನಾನ್ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾನ್ ನಾನು ಆರೋಪಿ ಅಂತಾನೂ ಹೇಳ್ತಿಲ್ಲ.
ಯಾಕೆ ನಗ್ತೀರಿ? ಕೇಳಿಸ್ಕೊಳ್ಳಿ ಚಂದ್ರಶೇಖರ್ ಸರ್. ಹ್ಮ್
ನಾನು ಕೋರ್ಟಲ್ಲಿ ವಾದ ಮಾಡತಕ್ಕಂಥದ್ದು ಆಸಕ್ತ ವ್ಯಕ್ತಿ, ನನ್ನನ್ನು ಬಂಧಿಸ್ತೀವಿ ಅಂತ ಅವ್ರು ಹೇಳಿದ್ದಾರೆ.
ಹ್ಮ್ ಸರಿ
ನಾನು ಹೈಕೋರ್ಟಲ್ಲಿ ಪಿ ಎಲ್ ಹಾಕ್ಬೇಕು, ಜಾಮೀನ್ಗೆ ಅರ್ಜಿ ಹಾಕಬೇಕು.
ಸರಿ ಹ್ಮ್
ಮತ್ತೆ ನಾನು ಪ್ರಾಸಿಕ್ಯೂಷನ್ಗೆ ಈಗಾಗಲೇ ಗವರ್ನರ್ಗೆ, ಡಿ ಜಿ ಪಿಗೆ ಮತ್ತು ಚೀಫ್ ಸೆಕ್ರೆಟರಿಗೆ ಪರ್ಮಿಷನ್ ಕೇಳಿದ್ದೀವಿ, ಐದಾರು ಜನ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಅಂತ.
ಸರಿ,
ಅದಕ್ಕೆ ಈ ದಾಖಲೆ ಅವಶ್ಯಕತೆ ಇದೆ, ಹಾಗಾಗಿ ನಾನು ಕೊಡಿ ಅಂತ ಕೇಳಿದ್ದು.
done,
ನಾನು ಅಪರಾಧಿ, ನನ್ನ ಶಿಕ್ಷಿಸಿ ಅಂತ ನಾನೇನು ಹೇಳಿಲ್ಲ.
agreed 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 moving on moving on B J P ವಕ್ತಾರರಿಗೆ ಹಾಗೆ ರಾಬರ್ಟ್ ಸರ್ಗೆ ಪ್ರಶ್ನೆ.
ನಾನು ಆರೋಪಿ ಅಂತ ಕೋರ್ಟ್ ಮುಂದೆ ನಾನೇನು ವಾದ ಮಾಡಿಲ್ಲ.
ಫಸ್ಟ್ ರಾಬರ್ಟ್ ಸರ್ ಉತ್ತರ ಕೊಡ್ಲಿ.